ಆಗಲೇ ಫೋನ್ ಮಾಡಿದ್ರು, ಕರ್ಕೊಂಬರಕತ್ತೀನಿ ಅಂದ್ರು, ಇನ್ನ ಬಂದಿಲ್ಲ. ಇವ ನೋಡಿದ್ರೆ ಸಂಜಪ್ಪಗ ಬರೀ ಹೆಂಡತಿದ ಸಡಗರ. ಏನ್ ಮಾಡ್ಬೇಕ ಏನ? ಯವ್ವ ಸೀಮಾ, ಸೀಮಾ. ಅತ್ತಿಯರ, ನಿನ್ ಗಂಡ ಏನ್ರ ಫೋನ್ ಮಾಡಿದ್ನ ನಮ್ಮ ಮಂಜು? ಯಾಕ ಇನ್ನ ಬರ್ಲಿಲ್ಲ ನೋಡು. ಇಲ್ರಿ, ನಾನು ಮಾಡಿದ್ದೆ, ಇವ್ರೇನ್ ನನ್ನ ಫೋನ್ ತೆಗಿಲಿಲ್ಲ. ಸರಿ, ರಾಧವ್ಗೆ ಇನ್ನೂ ಮೋಡವ ಮಾಡವ. ಹೌದಲ್ಲ, ರಾಧವನ್ ಫೋನ್ ಇಲ್ಲೇ ಐತಿ. ನಿಮ್ಮ ಮಾವಗರ ಮಾಡು ಒಂದಿಟ್ಟು ಫೋನ್. ಮಾವರ ಮಾಡಿದ್ರಲ್ರಿ ಆಗಲೇ, ಇಲ್ಲೇ ಅದೀವಿ ಬರ್ತೀವಿ ಇನ್ನೊಂದ್ ಎರಡು ನಿಮಿಷ ಅಂದ್ರಲ್ರಿ. ಹೌದಾ, ಹಂಗನ್ನವ? ಅಲ್ಲ, ಹಂಗಂದ್ರ ಅವ್ರು. ಹ್ಞೂ ಆತ. ಯವ್ವ, ನನ್ನ ಮಗಳು ನೋಡೋವರೆಗೂ ನಂಗೆ ಒಟ್ಟ ಸಮಾಧಾನ ಆಗ್ವಲ್ದವ ಸೀಮಾ. ಅಯ್ಯೋ, ಟೆನ್ಷನ್ ಮಾಡ್ಕೋಬೇಡ್ರಿ, ಬರಕತ್ತಾರಲ್ಲ, ಕರ್ಕೊಂಡು ಬರಕತ್ತಾರ, ಆರಾಮ ಅದಾರಂತ. ಅಲ್ಲಿ ಏನೇನಾಗೈತೆ ಅನ್ನೋದೆಲ್ಲ ಎಳಿ ಎಳಿಯಾಗಿ ಹೇಳ್ಕೊಂಡು ಬಂದಾರ ಅವರು. ನೀವೇನೋ ದೊಡ್ಡ ಬಾಂಬೆಗೋ ಡೆಲ್ಲಿಗೋ ಕರ್ಕೊಂಬರ್ತಾರ ನಂಗೆ ನೀವು ಮಾಡ್ತೀರಿ. ಇಲ್ಲೇ ರೀ, ಇನ್ನೊಂದು ಅರ್ಧ ಗಂಟೆ ಇಲ್ಲೇ ಇರ್ತಾರ ನೋಡ್ರಿ. ಬಂದ ಬಿಟ್ರು ರಾಧಕ್ಕರ. ಅವ್ವ ಯವ್ವ, ನನ್ನ ಮಗಳ ನೋಡಿದ್ನಲ್ಲವ ನಿನ್ನ. ಬಾ ಬಾರವ ಇಲ್ಲಿ. ಬಿಡು, ಸಮಾಧಾನ ಮಾಡ್ಕೋ, ಅಳಬಾಡ್ ಬಿಡು, ಅಳಬಾಡ್ ಬಿಡು.
ಸುಳೆ ಮಗ ಮತ್ತ ರೈಲ್ವೆ ಸ್ಟೇಷನ್ ವರ್ಗೂ ಬಂದಾನ. ಆ ಬಂದು ಮತ್ತ ಮಾವಾರ ಹಂಗ್ ಮಾಡ್ಬೇಡ್ರಿ, ಮಾವಾರ ಹಿಂಗ್ ಮಾಡ್ಬೇಡ್ರಿ, ನಂಗ್ ರಾಧಾ ಇಲ್ದ ಇರಕ್ಕಾಗಲ್ರಿ ಅಂತ ಶುರು ಮಾಡಿ ನೋಡ್ ಮತ್ತ.
ಹೋಗ್ಲಿ ಬಿಡ್ರಿ, ಅವನ ಹೆಸರು ಹೇಳಕ್ ಹೋಗ್ಬೇಡ್ರಿ. ಹಿಂಗ ನನ್ನ ಮಗಳು ಬಂದ್ಲಲ್ಲ ಆರಾಮಾಗಿ ಮನೆಗೆ, ಅಷ್ಟ ಸಾಕು. ಮಂಜು ಎಲ್ಲೋದ? ಇನ್ಮೇಲೆ ಈಕೆ ಆಫೀಸಿಗೆ ಹೋಗದ ಬೇಡ, ಮನ್ಯಾಗಿರ್ಬಳ್ಳಕ. ಈಕಿಗೆ ಇನ್ನೊಂದು ಹುಡುಗನ ನೋಡಿ ಮದುವೆ ಮಾಡ್ತೀನಿ ನಾನು. ಯಾಕ ಹುಡುಗಿಯರಾದಾರ ಇನ್ನೊಂದು ಮದುವೆ ಆಗ್ಬಾರ್ದಂತ ಏನ್ರ ಉಳ್ಳೈತನ ಆರದ? ಅವ್ವ, ನೀ ಮತ್ತೆ ಶುರು ಮಾಡ್ಬೇಡ್ವೆ, ನಾ ಕೆಲ್ಸಕ್ಕೆ ಹೋಗ್ತೀನಿ. ನನ್ನಂತ್ರ ನೀ ಕೆಲಸದಿಂದ ನನ್ನ ತಡಿಯಕ್ಕಾಗಲ್ಲ ನೋಡು. ಹಂಗಲ್ಲವಾ ನೋಡು, ಒಬ್ಬಕ್ಕೆ ಓಡಾಡ್ತಿದಿ ಏಟತ್ನಾಗ ಅಂದ್ರ ಆಟತ್ನಾಗ ಇಂಥವ್ನ ಇರ್ತಾನ ಇಂಥವ ಗಂಡದವನ ಹಿಂಗ್ ಮಾಡ್ಬೋದನ? ಆ ಎಷ್ಟು ಗಾಬರಿ ಆಗಿದ್ನಿ ಗೊತ್ತ ನಾನು, ಜೀವದಾಗ ಜೀವಿದ್ದಿದ್ದಿಲ್ಲ. ಏನ್ ಹೇಳ್ಬೇಕು ನಾನು? ಅಕ್ಕ ರಾಧಕ್ಕ, ಹೆಂಗದಿಯ? ಅಯ್ಯ ರಮಣಿ, ಯಾವಾಗ ಬಂದೀವ? ಆರಾಮದಿಯೇನ? ಆರಾಮದೀನಿ ನೋಡು. ಬರ್ಲಿಲ್ಲ ಪ್ರವೀಣರು? ಆ ಅಯ್ಯೋ ಅಕ್ಕ, ನಿನಗ ಗೊತ್ತಲ್ಲ, ನಮ್ಮ ಅತ್ತೆಯರಿಗೆ ಮೊನ್ನೆ ಬಿ ಪಿ ಜಾಸ್ತಿ ಆಗಿ ಲಕ್ವ ಹೊಡೆದ್ಬಿಟ್ಟೈತಿ. ಪೂರಾ ಹಾಸಿಗೆಗದಾರ ಅವ್ರು ಎಲ್ಲ, ಒಂದು ಎರಡು ಎಲ್ಲ ಹಾಸಿಗೆಗ. ಅವ್ರ ಚಾಕ್ರಿ ಮಾಡತ್ಲಿಗೆ ಸಾಕಾಗೋಗುತ್ತೆ. ಅದ್ರಾಗ ಸಂಗೀತಕ್ಕನು ಈಗ ಒಂದಿಷ್ಟು ದಿನ ಸಾಲಿಲ್ಲ ಅಂತ ಒಂದೆರಡು ದಿನ ತವ್ರ ಮನೆಗೆ ಹೋಗಿದ್ಲು. ಆಕೆ ಬಂದ್ಲು, ನಾ ಬಂದಿನಿ. ಮತ್ತೆ ಯಾರೊಬ್ರ ಮನ್ಯಾಗ ಅಜ್ಜಿಗಾಲ್ ಇರಕ ಬೇಕು. ಮತ್ ನಾನು ಈಗ ಪ್ರೆಗ್ನೆಂಟ್ ಅಲ್ಲ, ಎಲ್ಲೂ ಹೋಗೋದು ಬರೋದು ಮಾಡೋದು ಕಡಿಮೆನ. ಆದ್ರ ಮತ್ತೆ ನೀನ್ ಹಿಂಗ ಕಾಣುವಲ್ಲ ಅಂತ ಹೇಳಿದ ಕೂಡ ನಂಗೆ ಸಮಾಧಾನನ ಆಗ್ಲಿಲ್ಲ. ಮೊದ್ಲು ಮಾವರ್ ಕರ್ಕೊಂಡು ನಾ ಬಂದೆ, ಮಾವರ್ ನಾನು ಇಲ್ಲಿ ಬಿಟ್ಟು ಹೋದ್ರು. ನಾನು ಇನ್ ಎರಡು ದಿನ ನಾ ಬಂದು ನಿನ್ ಎಷ್ಟೊತ್ತಿದ್ರು ಮೀಟಾಗಿ ಹೋಗ್ಬೇಕಂತಾನೆ ಕಾಯಕತ್ತಿದ್ದೆ. ಅಯ್ಯೋ ಹೌದನು, ಯಾಕೆ ಬರಕ್ ಹೋಗ್ಬೇಕು ಇಲ್ಲಿವರೆಗೂ ಸುಮ್ಮನೆ? ಬಸರ್ ಹೆಣ್ಮಗಳು ಕ ಕೆಲಸ ಮೊದ್ಲ ಏನಾಕಿತ್ತು? ನಮ್ಮವ್ ಸುಮ್ಮನೆ ಎಲ್ರಿಗೂ ಫೋನ್ ಮಾಡಿ ಗಾಬರಿ ಮಾಡ್ಬಿಟ್ಲೇನಲ್ಲ.
ಹ್ಮ್ ಇರ್ಲಿ ಬಿಡ್ರಿ, ನಡ್ರಿ, ಕೈಕಾಲ್ ಮುಖ ತಕ್ಕೋರಿ, ಉಂಡ್ ಪಂಡು ಮಾತಾಡುವಂತ್ರಿ ನಿಂತ್ಕೊಂಡು. ಹೋಗುವ ಸೀಮಾ, ಹೋಗಿ ಒಂದಿಷ್ಟು ಏನ್ರ ಅಡಿಗೆ ಮಾಡವ ಚಂದಾಗ. ಇಬ್ರು ಹೆಣ್ಮಕ್ಳು ಮನೆಗೆ ಬಂದಾರ, ನಿನ್ ಗಂಡಗ್ ಹೇಳ ಹಂಗ ಇಬ್ರಿಗೂ ಒಂದೊಂದ್ ಸೀರೆ ತಗೊಂಬ ಅಂತ ಹೇಳಿ.
ಇವ್ರಿಗೂ ತರ್ಬೇಕ್ರಿ ರಾಧಾಕಗುನ?
ಯಾಕವ?
ಹಾಂ, ಹಂಗಲ್ರಿ ತೀರ, ಅವರು ರಮಣಿ ಅಂತರೂ ಇದಕ್ಕೆ ಹೋಗ್ತಾರ್ರಿ ಗಂಡ ಮನೆಗೆ, ಮತ್ತು ರಾಧಕ್ಕ ಎಲ್ಲೂ ಹೋಗಲ್ಲಲ್ಲ, ಅದಕ್ಕೆ ಕೇಳಿದೆ. ಆತ್ ಬಿಡ್ರಿ, ಏನು ನಿಮ್ಮ ಮಗ ಹೆಂಗೆ ಹೇಳ್ತಾರೋ ನೀವು ಹೆಂಗೆ ಹೇಳ್ತೀರೋ ಹಂಗೆ ನಿಮ್ಮ ಮಗ ಹೇಳ್ತೀನಿ, ನಿಮ್ಮ ಮಗ ಹೆಂಗೆ ಮಾಡ್ತಾರೋ ಹಂಗೆ ಮಾಡಲಿ. ನಾನೇನಾರು ಹೇಳಿದ್ರ ಯಪ್ಪ ಮೊದ್ಲ ತಾಯಿ ತಂದೆ ತಕ್ಕ ಮಗ ನನಗೆ, ನನ್ನನ್ನು ಸಾಯಿಸಿದ್ರು ಸಾಯಿಸಿದ್ರ ಎದಕ್ಕೆ ಬೇಕು ಹೇಳ್ತೀನಿ ಬಿಡ್ರಿ.
ಬ್ಯಾಡ್ ಬಿಡವ ತಾಯಿ, ನೀನೇನ್ ಹೇಳ್ಬೇಡ. ಒಂದ್ ಮಾತ್ ಮಾತಾಡಿದ್ರ ಹತ್ತು ಮಾತ್ ಮಾತಾಡ್ತಿಲ್ಲವ ನೀನು. ಆ ಆಕಿದ ಕಾವೇರಿದ ಬಿದ್ದೈತ್ ನಿನಗೂ ಗಾಳಿ ಅಲ್ಲ?
ಮಾವರ ಹಂಗೇನಿಲ್ರಿ, ಇವ್ರಿಗೆ ಹೇಳ್ತೀನಿ ಬಿಡ್ರಿ.
ಬೇಡವ ಬೇಡ, ನೀ ನನಗೆ ಉಪಕಾರ ಮಾಡ್ಬೇಕಂತಿದ್ರ ಒಂದಿಟ್ಟು ಬಾಯಿ ಮುಚ್ಕೊಂಡಿದ್ ಬಿಡ್ತಾಯಿ, ಅದ ನಂಗೆ ದೊಡ್ಡ ಉಪಕಾರ. ಏನು ಹ್ಮ್ ಏನಾರ ಹೇಳಿದ್ರ ಹಿಂಗ್ ಸಿಟ್ ಮಾಡ್ಕೊಂಡು ಹೊಂದ್ ಹೋಗೋದೊಂದ್ ಗೊತ್ತೈತಿ. ದೊಡ್ಡರಂತಿಲ್ಲ ಸಣ್ಣರಂತಿಲ್ಲ, ಎದ್ರ ಎದ್ರ ಎದ್ರದ್ ಮಾತಾಡದ ಮಾತಾಡದ.
ನೋಡವ ರಾಧಾ, ಈಗ ನಿಮ್ಮ ಅತ್ತಿಗೆರಿಬ್ರು ಮೊದ್ಲ್ದಂಗಿಲ್ಲ. ಅವರು ಈಗ ಮತ್ತೆ ಬಸರ್ ಗಿಸರಿ ಏನಾರ ಆದ್ರು ಅಂದ್ರ ಯಾವ್ದ ಕಾರಣಕ್ಕೂ ಸುಮ್ಮನೆ ಇರೋರಲ್ಲ, ನನಗೆ ಗೊತ್ತೈತಿ. ಅದ್ರಾಗ ಕಾವೇರಿದವಳು ದೊಡ್ಡ ಫೋರ್ ಟ್ವೆಂಟಿ ಆಕಿನ. ಈಕಿ ತಲೆಯಾಗನು ಇದ್ದದ್ದು ಇಲ್ಲಾರ್ದು ತುಂಬ ಕಾಕ್ಯ ನೋಡು. ನೀನು ಕಾಣವಲ್ಲ ಅಂತಂದು ಹೇಳೈತಿ, ಹೇಳಿ ನಾವೆಲ್ಲ ಹುಡ್ಕಕತ್ತೀವಿ. ಅವ ಸಂಜು ನೀನು ಒಟ್ಟ ಮನ್ಯಾಗ ಇರ್ಸ್ಕೊಡ್ವಳ್ಳು. ನನಗೆ ಹುಬ್ಳಿಗೆ ಬಂದಂಗೆ ಆಗತ್ತ, ನನಗೆ ಇದಾಗಿಲ್ಲ, ನನಗೆ ಅದಾಗಿಲ್ಲ, ನನಗೆ ಕಾಲು ಹರಿತಾವ, ನನಗೆ ಕೈ ಹರಿತಾವ ಅಂತಂದು ದವಾಖಾನೆ ಕರ್ಕೊಂಡು ಹೋಗ್ಯಾಳ. ದವಾಖಾನೆ ಕರ್ಕೊಂಡು ಹೋಗಿ ಸುಮ್ಮನೆ ಅತ್ತಿಂದ ಅತ್ತಿಂದ ಇತ್ತಾಗ ಬಂದಾರ ಇಲ್ಲ, ಅತ್ತಿಂದ ಅತ್ತಾಗ ಆಕಿ ತವ್ರ ಮನೆಗೆ ಕರ್ಕೊಂಡು ಹೋಗ್ಯಾಳ. ಇಲ್ಲಿ ಇಷ್ಟೆಲ್ಲ ರಗಳೆ ಐತ್ ನೋಡು. ಬರ್ಲವ ಸಂಜೆ ಮಾಡ್ತೀನಿ ಅವ್ನು ಸಂಜಪ್ಪಗ. ಹೋಗ್ಲಿ ಬಿಡು ಬೇಯವ್ವ, ಹೋಗ್ಲಿ ಬಿಡು. ಈಗ ಏನು ಮಾಡ್ಬೇಕೀಗ? ಹೌದು, ಈಗ ಮತ್ತೆ ಅವ್ರಿಗೆ ಮಕ್ಕಳು ಮರಿ ಅಂತ ಆದ್ವು ಅಂದ್ರೆ ಅವ್ರ ಸಂಸಾರ ಆತಂದ್ರೆ ಅವ್ರು ಮಾತಾಡಾರ. ಅದಕ್ಕೆ ಹೇಳಿದ್ ನಾನು, ನನ್ನ ಪಾಡಿಗೆ ನಾ ಎಲ್ಲಾರ ಒಂದು ಪೀಜಾಗ ಇರ್ತೀನಿ, ನನ್ ಬಿಡ್ರಿ ಅಂತೇಳಿ. ನೀವ ನಾನು ಹೇಳೋ ಮಾತು ಕೇಳಾರ್ದಂಗೆ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿರಿ. ಈಗ ನೋಡಿದ್ರೆ ನಂದ ತಪ್ಪನ್ನಂಗೆ ಮಾತಾಡ್ತೀರಿ.
ನಿಮ್ಮವ್ ಹೇಳಕತ್ತಿರೋದ್ ಹಂಗಲ್ಲವ, ಒಂದ್ ಚಂದಾಗ ಒಂದ್ ಹುಡುಗನ್ ನೋಡ್ತೀವಿ, ಒಂದ್ ಮದುವೆ ಆಗು. ಏನು ಇರೋದನ್ನ ಹೇಳಿ ಎರಡನೇ ಸಂಬಂಧಕ್ಕ ಕೊಡೋಣ. ನಾಳೆ ಮುಂಜಾನೆ ಒಬ್ರು ಬರ್ತಾರ, ಏನ್ ಹೇಳಿನವ್ರಿಗೆ ಬಂದ್ ನೋಡ್ತಾರ, ಒಪ್ಪಿಗೆ ಆತು ನಿನಗೆಲ್ಲ ಸರಿ ಹೋತಂದ್ರ ಮದುವೆ ಆಗು, ಹೇಳದ್ ಕೇಳು.
ಹೌದು ರಾಧಕ್ಕ, ಅಪ್ಪ ಹೇಳದ್ ಕೇಳು. ಯಾಕಂದ್ರ ಅಪ್ಪ ಅವ್ವ ಅಂತರು ಬಿಡು, ನಂಗೆ ಗೊತ್ತೈತಿ, ಅವ್ರು ಯಾವತ್ತೂ ನೀನು ಅಜ್ಜ ಅಂತ ಹೇಳಲ್ಲ. ಆ ಮಂಜಣ್ಣನೂ ಹಂಗೆ ಹೇಳಲ್ಲ, ಹೇಳಕ್ಕಾಗಲ್ಲ. ಯಾಕಂದ್ರೆ ಆತಂದ ಒಂದು ಸಂಸಾರ ಅಂತ ಆಗಿ ಆಗೈತಿ. ಈಗ ಮಕ್ಕಳು ಮರಿ ಅಂತ ಆದ್ವು ಅಂದ್ರೆ ಆ ಕಡೆ ಸೆಳಿತೈತಿ. ಯಾರಿಗಾದ್ರೂ ಅಷ್ಟೇ ರಾಧಕ್ಕ, ಹೇಳದ್ ಕೇಳು. ನೀ ಕೆಲಸ ಮಾಡ್ತಿದೀ, ಅದು ನಾ ಬ್ಯಾಡ ಅಂತ ಹೇಳಕತ್ತಿಲ್ಲ, ಚಲೋನ. ಆದ್ರ ನಿನಗೂ ಒಂದು ಗಂಡ, ಒಂದು ಮಕ್ಕಳು, ನಿಂದ ಅಂತ ಸಂಸಾರ ಇರ್ಬೇಕಲ್ಲ, ಹೌದಿಲ್ಲ? ಈಗ ನಾಳೆ ಏನಾದ್ರೂ ನಿನಗೂ ಒಂದು ಬ ಬದುಕಕ್ಕೊಂದು ಆಸೆ ಬೇಕಲ್ಲ, ಅದಕ್ಕೆ ಹೇಳಕತ್ತೀನಿ. ಓ ನಾಳೆ ನನ್ನ ನನ್ನ ಗಂಡದನ, ನನ್ನ ಮಗು ಐತಿ, ನನ್ನ ಮಕ್ಳದಾರ, ಅವ್ರಿಗೋಸ್ಕರ ನಾ ಬದುಕಬೇಕು, ಅವ್ರಿಗೋಸ್ಕರ ಒಂದು ಏನೋ ಮಾಡಬೇಕು, ಬದುಕಕ್ಕೆ ಒಂದು ಆಸೆ ಬೇಕಲ್ಲ, ಆಸೆ ಸಂಬಂಧ ಹೇಳಕತ್ತೀನಿ.
ಈಗೆಲ್ಲ ಯಾಕಪ್ಪ ಇವತ್ತು ಇಷ್ಟು ರಗಳೆ ಆಗೈತಿ?
ಇಲ್ಲವ, ಅವ್ರು ಮೊನ್ನೆ ಹೇಳಿದ್ರು. ಮೊನ್ನೆ ನಾನು ಹೇಳ್ದೆ, ಶನಿವಾರ ನನ್ನ ಮಗಳದು ಆಫೀಸು ಮಧ್ಯಾಹ್ನ ಲಘು ಬಿಡ್ತ್ರಿ, ನೀವೊಂದು ನಾಲ್ಕು ಗಂಟೆ ಹಂಗೆ ಬಂದ್ಬಿಡ್ರಿ ಸಾಕು ಅಂತೇಳಿ ಮೊನ್ನೆ ಹೇಳಿದ್ದೆ ನಾನು ಅವ್ರಿಗೆ. ಶನಿವಾರಕ್ಕೆ ಫಿಕ್ಸ್ ಮಾಡಿದ್ದೆ. ಸಂಡೇ ಏನೋ ಅವ್ರದ್ದು ಏನೋ ಕೆಲಸ ಇರ್ತಾ ಅಂತ ಅದಕ್ಕೆ ಅವ್ರು ಬರೋಕ್ಕಾಗಲ್ಲ ಅಂದ್ರು. ಅವರು ಹೇಳಿದ್ರು, ಇಲ್ಲ ನಮ್ದು ಸಂಡೇನ ನಮ್ದು ಹಾಫ್ ಡೇ ಇರುತ್ತಾ, ನಾನು ಫ್ರೀ ಇರ್ತೀನಲ್ರಿ, ನಾ ಸಂಡೇ ಏನೋ ಬೇರೆ ನನ್ನ ಕೆಲಸ ಮೀಟಿಂಗ್ ಅದಾವು, ಸಂಡೇನ ಬರ್ತೀವಿ ಅಂತ ಅವ್ರು ಒಪ್ಕೊಂಡಾರ. ಸ್ಯಾಟರ್ಡೇನ ಬರ್ತೀವಿ ಅಂತ ಹೇಳಿ ಶನಿವಾರಕ್ಕೆ ಬರ್ತಾರೇವಾ. ಆ ಹಂಗ್ ಮಾಡ್ಬೇಡ ತಾಯಿ, ಆ ಒಪ್ಕೊಳ್ಳ ಯವ್ವ.
ಅಕ್ಕ ಒಪ್ಕೋ, ಇನ್ನು ಏನು ಯೋಚನೆ ಮಾಡಕತ್ತಿ?
ಅಪ್ಪ, ನೀ ಹೇಳಿದ್ದಲ್ಲ ಹುಡುಗನ್ ಕಡೆಲ್ಲರಿಗೆ ಫೋನ್ ಮಾಡಕ್ ಹೇಳಿದ್ದೆ ನಾನು ಬ್ರೋಕರ್ಗೆ. ಬ್ರೋಕರ್ ಹೇಳ್ದ ನಾಳೆ ಎಷ್ಟೊತ್ತಿರು ಬರ್ತಾರಂತ. ಮೊದ್ಲು ಫೋನ್ ಮಾಡಿ ಇಲ್ಲ ಒಂದ್ ಸ್ವಲ್ಪ ಏನೋ ಬೇರೆ ಕೆಲಸ ಐತಿ ಬರಲ್ಲ, ಸೋಮವಾರಕ್ಕೆ ಬರ್ತಾರ ಅಂದಿದ್ರು. ಆಮೇಲೆ ಅದೇನಾತ ಗೊತ್ತಿಲ್ಲ, ಮತ್ತೆ ಬರ್ತೀನಿ ಅಂದ್ರು. ಈಗ ಒಪ್ಕೊಳ್ಳಲ್ಲಪ್ಪ ರಾಧಾ, ಒಪ್ಕೊಳ್ಳ ನೋಡ್ ರಾಧಾ, ಬರ್ಲಿ ನೋಡ್ ನೀನು ಹೆಂಗದನ ಹುಡುಗ ಅನ್ನೋದ್ ನೋಡು. ನೋಡಿ ನಿನಗೆಲ್ಲ ಸರಿ ಹೋಯ್ತು ಮದುವೆ ಆಗು, ಇಲ್ಲ ಬೇಡ. ಆಮ್, ಹುಡುಗಗೂ ನಿನ್ನಂಗ ಮದುವೆ ಆಗೈತಿ, ಮದುವೆ ಆಗಿ ಡೈವರ್ಸ್ ಆಗೈತಿ. ಅದ್ರ ಒಂದು ಮಗಳೈತಿ. ಅದು ಸದ್ಯಕ್ಕಂತೂ ಅಪ್ಪನ ಜೊತೆಗಿಲ್ಲ, ತಾಯಿ ಜೊತೆಗೆ ಐತಿ. ಅಂದ್ರ ಪೂರ ಕಸ್ಟಡಿ ತಾಯಿ ಕೊಟ್ಟಾರ, ಬರೋದು ಹೋಗೋದು ಮಾಡತ್ತಂತ.
ಅಯ್ಯಯ್ಯ, ಮತ್ತ ಬ್ರೋಕರ್ ಮಕ್ಕಳಿಲ್ಲ ಅನ್ನಲ್ಲ?
ಹ್ಮ್, ನಂಗೂ ಹಂಗ ಅಂದಪ್ಪ. ಇಲ್ಲ ಇಲ್ಲ ಇಲ್ಲ, ಮಗಳೈತಿ ನನ್ಗೆ ಹೇಳ್ಯಾರ ಅವರು. ಅದ್ರ ಕಸ್ಟಡಿ ಎಲ್ಲ ಅವ್ರ ಅವಂದಾಗ ಐತಂತ. ಇವ್ರು ತಿಂಗಳ ತಿಂಗಳ ಇಷ್ಟು ಅಂತ ಮಗುವಿಗೆ ಕೊಡ್ಬೇಕು, ಮತ್ತ ಒಂದು ಅಮೌಂಟ್ ಅಂತ ಕೊಟ್ಬಿಟ್ಟಾರ ಈಗ. ಅದು ಕಾಂಪ್ರಮೈಸ್ ಆಗಿದ್ದಕ್ಕೆ ಡೈವರ್ಸ್ಗೆ. ಅದ್ರ ಮಗಳ ಹೆಸರಲ್ಲೇ ಇವ್ರು ಒಂದಿಷ್ಟು ಆಸ್ತಿನೂ ಮಾಡಿಟ್ಟಾರ. ಹ್ಮ್, ಪಾಪ ಅದು ಬಹಳ ಜೀವ ಐತಂತ ಅಪ್ಪನ ಮೇಲೆ, ಅವಾಗೊಮ್ಮೆ ಇವಾಗೊಮ್ಮೆ ಬರ್ತಾ ಅಂತ ಅಂದದ್ ಬ್ರೋಕರ್. ಬಟ್ ನಾನ್ ಮಾತಾಡಿದ್ನಲ್ಲ ಹುಡುಗನ ಜೊತೆಗೆ, ಒಳ್ಳೆವ ಅನ್ಸಿತ್ತು. ಆಮೇಲೆ ವಿಚಾರ ಮಾಡಕ್ ಕಳಿಸ್ಬೇಕಾಗಿತ್ತು, ಬಂದ್ ನೋಡ್ಕೊಂಡು ಹೋಗ್ಲಿ ಆಮೇಲೆ ಕಳ್ಸಿದ್ರಾತು ಅಂತ ಅನ್ಕೊಂಡಿನಿ. ಬಂದ್ ನೋಡ್ಕೊಂಡು ಹೋಗ್ಲಪ್ಪ, ಹೌದಿಲ್ಲ? ಅವ್ರು ಬಂದ್ ನೋಡ್ಕೊಂಡು ಹೋದ್ಮೇಲೆ ನಾ ಹೋಗಿ ಎಲ್ಲ ನೀಟಾಗಿ ವಿಚಾರ ಮಾಡ್ಕೊಂಡ್ ಬಂದ್ರಾತು.
ಹ್ಮ್ ಹೌದಣ್ಣ, ಆತ್ ಬಿಡು, ಇದ್ರಿರುತ್ತ ಮಗು. ಮತ್ತೆ ಹೆಣ್ಮಗು ಅಂದ್ರೆ ನಾಳೆನೂ ಕೊಟ್ಟ ಮನೆಗೆ ಹೋಗುತ್ತಾ, ಏನು ಒಂದ್ ಸ್ವಲ್ಪ ಜವಾಬ್ದಾರಿ ಇರುತ್ತೆ, ಅದು ಮುಗಿಸ್ಬಿಟ್ರೆ ಆಗೋಯ್ತು. ಯಾಕೆ ತಲೆ ಕೆಡ್ಸ್ಕೊತೀನಿ ರಾಧಕ್ಕ? ಹ್ಞೂ ಅಂದ್ರೆ ರಾಧಕ್ಕ, ನಾಳೆ ಬಂದು ನೋಡ್ಕೊಂಡು ಹೋಗ್ಲಿ, ಸುಮ್ಮನೆ ಸಂಕ್ಷಿಪ್ತ ನೋಡಕ್ಕಾದ್ರೂ ಬರಕ್ ಹ್ಞೂ ಅನ್ನು. ಹ್ಮ್ ಆತ್ ತಗೋರಿ, ನಿಮ್ಮ ಇಷ್ಟನ ನನ್ನ ಇಷ್ಟ. ನಾಳೆ ಬರ್ಲಿ ಹುಡುಗ, ನೋಡ್ತೀನಿ. ಯವ್ವ ನನ್ನ ಮಗಳ ಒಪ್ಕೊಂಡಲ್ಲವ, ಸಾಕು. ಒಪ್ಕೊಂಡಲ್ಲಿ ಮದ್ವೆಗೆ ಅಷ್ಟು ಸಾಕು. ಯಪ್ಪ ದೇವ್ರೇ, ನನಗೆ ಚಿಂತೆ ಬಿಡುತ್ತ. ಈಗ ಹೇಳ್ತಲ್ಲ, ನೀ ಕೆಲ್ಸಕ್ಕರ ಹೋಗು, ದುಡಿದರ ದುಡಿ, ಬಿಟ್ಟರ ಬಿಡು, ಮನ್ಯಾಗರ ಇರು, ನಿಂಗೆ ಹೆಂಗ್ ಬೇಕು ಹಂಗಿರು. ನಾನಂತೂ ನಿಜವಾಗ್ಲವ್ವ ನಿನ್ ಜವಾಬ್ದಾರಿನ ಒಂದು ಒಳ್ಳೆ ಹುಡುಗನ ಕೈ ಕೊಟ್ಟು ಆರಾಮಾಗಿದ್ ಬಿಡ್ತೇನೆ. ನೀನ್ ನೋಡ್ಕೊಂಡಿದ್ದ ಹುಡುಗಂಕ್ರು ಬಿಡು, ಅವ ಹೆಂಗ ಆದ. ಈ ಸರಿ ನಾವು ನೋಡ್ ಮಾಡ್ತೀವಿ, ಈ ಸರಿ ನೋಡ್ ನೀನು, ನೀ ನೋಡು, ಅವ ನಿನಗೆ ತಕ್ಕಂತವ ಅಲ್ಲೇ ಅಲ್ಲೇ ರಾಧ, ಅಲ್ಲೇ ಅಲ್ಲ. ಏನ್ ಮಾಡ್ಬೇಕು, ನನ್ ನಿನ್ ಹಣೆ ಬರನ ನೀ ಬರ್ಕೊಂತೀನಂತ ಹೋದಿ, ದೇವ್ರನ್ನ ತದನಲ್ಲ ವರಾದ, ದೇವ್ರನ್ನ ತದನಲ್ಲ, ಬದ್ಲು ಮಾಡ್ದ. ಆಗೋಲ್ದಕ್ಕ ಬಾ, ಮೊದ್ಲು ಜಕ ಮಾಡು, ಚಂದಾಗ ಜಕ ಮಾಡಿ ಒಂದ್ ಒಂದ್ ಚಂದಾಗ ತಾಳಿ ಪಟ್ಟು ಮಾಡೀನಿ, ಜಗ್ಗಟದ್ ಕಿನಿ ಮೊಸರು ಐತಿ, ಹಾಕ್ಕೊಂಡು ತಿಂದು ಒಂದಮ್ ನಿದ್ದೆ ಮಾಡಿ ಎದ್ದಾಳ.
ಯಾಕಂದ್ರೆ ಹೆಂಗಾಗಿ ನೋಡು, ಒಂದ ದಿನದಾಗ ನಾಳೆ ಬರ್ತಾನ ನೋಡಕ್ ಹುಡುಗ. ಹೋಗು. ಏಯ್ ರಮಣಿ, ನೀನ್ ಇವತ್ತು ಹೋಗ್ಬೇಡ, ನಿನ್ ಗಂಡಗೆ ಹೇಳ ನಾ ಬರುದಿಲ್ಲ, ನಾಳೆ ಮಕ್ಳು ನೋಡಕ್ ಬರ್ತಾರಂತ ಹೇಳಿ. ಹ್ಮ್, ಇವರಿಬ್ರು ನೋಡಿ, ಇವ್ರು ಸ್ವಸ್ಥರಂತ, ಇವ್ರು ನಾಲ್ಕು ಸ್ವಸ್ಥರು. ನಾನೆಲ್ಲ ವಿಚಾರ ಮಾಡ್ತೀನಿ ಯವ್ವ. ಅವ್ರದ್ದು ಏನ ಅಂದ್ರೂ ಬೇಕಂತ ಅಂತಾರ, ಅಂದ ಅಂತಾರ ಇಬ್ರು, ಗೊತ್ತ ನನಗ. ಏನು ಮನ್ಸಿಗೆ ಹಚ್ಚಬೇಡ ನಮ್ಮವ್ವ. ಹೋಗು, ಬಡ ಬಡ ಹೋಗಿ ಜಾಕ ಮಾಡ್ಬಾ, ಹೋಗು ಹೋಗು.
ಹಂಗಂದ್ರ ಅವ್ರಿಗೆ ಹೇಳ್ಬಿಡಪ್ಪ ಬ್ರೋಕರ್ಗೆ, ನಾಳೆ ಫಿಕ್ಸ್ ಅಂತೆ. ಹ್ಞೂ ಅಪ್ಪ, ಆತ್.